ಏನು ಅಧಿಕಾರಿಗಳಿದ್ದಾರೆ, ಅವರು ಸಹ ಇಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಇವತ್ತು ಭಾರತ ಗಣರಾಜ್ಯೋತ್ಸವ, ಆ ಸಂದರ್ಭದಲ್ಲಿ ವಿಶೇಷವಾದ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಸಾವಿರದ ಒಂಬೈನೂರ ಏನು ಐವತ್ತರಲ್ಲಿ ನಮಗೆ ನಾವೇ ಈ ಸಂವಿಧಾನವನ್ನು ಏನು ಅಡಾಪ್ಟ್ ಮಾಡ್ಕೊಂಡಿರುವಂಥದ್ದು ಒಂದು ದಿನ. ವಿಶೇಷವಾಗಿ ಈ ದಿನ ನಾವು ಪ್ರತಿ ವರ್ಷ ಆ ಏನು ಪಾರಂಪರೆ ಇದೆ, ಏನು ಮೂಲಭೂತ ಹಕ್ಕುಗಳು ಈ ಒಂದು ಅದ್ಭುತವಾದ ಗ್ರಂಥದ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಆ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಿರುವಂಥದ್ದು ಸಮಿತಿ ಮೂಲಕ ನಮ್ಮೆಲ್ಲರಿಗೂ ಸಿಕ್ಕಿರುವಂಥದ್ದು. ಅದಕ್ಕಾಗಿ ಭಾರತದಲ್ಲಿ ಒಂದು ವಿಶೇಷವಾದ ಒಂದು ಸ್ಮರಣೆ ಮಾಡಬೇಕಾಗಿರೋದು ನಮ್ಮ ರಿಪಬ್ಲಿಕ್ ಡೇ ಅಲ್ಲಿ. ಅದರ ಜೊತೆಗೆ ಏನು ಪಾರಂಪರೆ ಇದೆ ಭಾರತದಲ್ಲಿ, ನಮ್ಮ ಏಕತೆಗಾಗಿ ಒಗ್ಗಟ್ಟಾಗಿರುವಂಥದ್ದು ದೇಶ, ಇಡೀ ಒಂದು ಸಣ್ಣ ಸಣ್ಣ ಸಮಾಜದಲ್ಲಿ ಒಗ್ಗಟ್ಟಿರೋ ಮೂಲಕ ನೀವು ನಿಮ್ಮ ಕ್ಷೇತ್ರಕ್ಕೆ ಏಕತೆಗಾಗಿ ನೀವು ಕೊಡುಗೆಯನ್ನು ಕೊಡ್ತೀರಾ. ಅದಕ್ಕಾಗಿ ನಮ್ಮ ಏನು ಲೋಕಸಭಾ ಕ್ಷೇತ್ರ ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಎಲ್ಲಕ್ಕೂ ಸಹ ಒಂದು ಏಕತೆಯ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಾ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ, ಈ ಸಂವಿಧಾನದ ಚೌಕಟ್ಟಿನಲ್ಲೇ ಎಲ್ಲರಿಗೂ ಸಹ ಮೂಲಭೂತ ಹಕ್ಕುಗಳಿದ್ದಾವೆ. ಇಂಥ ಸುಂದರ ಒಂದು ತಿಥಿಮತಿನ ಹಸಿರು ವಾತಾವರಣದಲ್ಲಿ ನೀವೆಲ್ಲರೂ ಇರೋದು ನಿಜವಾಗ್ಲೂ ನೀವೇ ಪುಣ್ಯವಂತರು ಅಂತ ಹೇಳ್ಬೋದು. ಆದರೂ ಸಹ ಇಂಥ ಸುಂದರವಾದ ವಾತಾವರಣದಲ್ಲೂ ಕೂಡ ನಿಮಗೆ ಮೂಲಭೂತ ಸೌಕರ್ಯಗಳು ಬೇಕಾಗಿದೆ ಮತ್ತು ಸೌಲಭ್ಯಗಳು ಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಪಿ ಎಂ ಜನ್ಮನ್ ಅನ್ನೋ ಯೋಜನೆಯನ್ನು ಬಹಳ ವಿಶೇಷವಾಗಿ ಅನುಷ್ಠಾನ ಆಗಿದೆ ಕೇಂದ್ರ ಸರ್ಕಾರದಿಂದ. ಏನು ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಯೋಜನಾ ಇದು. ಅದರಲ್ಲಿ ಸಂಪೂರ್ಣವಾಗಿ ಏನು ಸಮಾಜದ ಒಂದು ಕೋಣೆ ಕೊನೆಯಲ್ಲಿರುವಂಥದ್ದು, ಅಂದರೆ ವಿಶೇಷವಾಗಿ ಏನು ದುರ್ಬಲ ಆಗಿರುವಂಥದ್ದು, ಏನು ಬುಡಕಟ್ಟ ಒಂದು ಗುಂಪುಗಳಿದ್ದಾವೆ, ಅವ್ರಿಗೆ ವಿಶೇಷವಾಗಿ ಮೀಸಲಿಟ್ಟಿರುವಂಥದ್ದು ಏನು ಹಣ ಇದೆ. ಅನೇಕ ಬೇರೆ ಬೇರೆ ಯೋಜನೆಯಲ್ಲಿ ಈ ಒಂದು ಗುಂಪಿಗೆ, ಈ ಒಂದು ಸಮುದಾಯಕ್ಕೆ ಒಂದಷ್ಟು ಹಣ ಮೀಸಲಿಟ್ಟಿದ್ದಾರೆ. ಅದರಲ್ಲಿ P M G S Y ಮೂಲಕ, ಅಂದರೆ ಗ್ರಾಮೀಣ ಸಡಕ್ ಯೋಜನೆಯಲ್ಲಿ ನಿಮಗೆ ಸಂಪರ್ಕ ರಸ್ತೆ ಮಾಡಿಕೊಡುವಂಥ ದೃಷ್ಟಿಯಲ್ಲಿ ಈ ಒಂದು ಜನ್ಮನ್ನು ಜಿ ಎಸ್ ವೈ ಜೊತೆಗೆ ಸೇರಿಸಿದೆ. ಪ್ಲಸ್ ನಮ್ಮ ರಾಜ್ಯ ಸರ್ಕಾರದ ಕೂಡ ಒಂದು ನಲ್ವತ್ತು ಪರ್ಸೆಂಟು, ಕೇಂದ್ರ ಸರ್ಕಾರದಿಂದ ಅರವತ್ತು ಪರ್ಸೆಂಟು ಒಂದು ಕೊಡುಗೆ ಮೂಲಕ ಈ ಒಂದು ಒಳ್ಳೆಯ ಅಭಿವೃದ್ಧಿ ಆಗ್ತಾ ಇದೆ. ಎಲ್ಲ ಸರ್ಕಾರಗಳು ಕೈ ಜೋಡಿಸ್ಕೊಂಡು ನಮ್ಮ ಏನು ಪಿ ವಿ ಟಿ ಜಿ ಗ್ರೂಪ್ಗಳಿದ್ದಾವೆ, ಪರ್ಟಿಕ್ಯುಲರ್ಲಿ ವರ್ನಬಲ್ ಟ್ರೈಬಲ್ ಗ್ರೂಪ್ಸ್, ಅದಕ್ಕಾಗಿ ಈ ಒಂದು ಒಳ್ಳೆ ಯೋಜನೆಯನ್ನು ಜಾರಿ ಮಾಡಿದ್ದಾರೆ. ಅದರ ಮೂಲಕ ನಿಮಗೂ ಕೂಡ ಎಲ್ಲ ಏನು ನಗರ ಪಟ್ಟಣಗಳಲ್ಲಿರುವಂಥದ್ದು ಸೌಲಭ್ಯ ಇಲ್ಲಿ ಅಂದರೆ ಕೊನೆಗೂ ಕೂಡ ನಾವು ಮಾಡಿಕೊಡ್ಬೇಕಾಗಿರುವಂಥ ದೃಷ್ಟಿಯಲ್ಲಿ ಮಾಡಿದ್ದಾರೆ. ಅದಕ್ಕಾಗಿ ನಾವು ನಮ್ಮ ಪ್ರಧಾನಮಂತ್ರಿಯವರು ಮತ್ತು ಇಲ್ಲಿ ಏನು ರಾಜ್ಯ ಸರ್ಕಾರನೂ ಕೂಡ ಅವರು ಕೊಡುಗೆ ಕೊಟ್ಟಿರುವಂಥದ್ದು ಎಲ್ಲರಿಗೂ ಕೂಡ ನಿಮ್ಮ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಏನು ನಾವು ಆನಂದ ಮಾಡುವಂಥದ್ದು ಏನು ನಗರದಲ್ಲಿ ಪಟ್ಟಣದಲ್ಲಿ ಮೂಲಭೂತ ಹಕ್ಕುಗಳಿರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಅದು ನಮ್ಮ ಗ್ರಾಮೀಣ ಪ್ರದೇಶ ನಮ್ಮ ಹಾದಿಗಳಿಗೂ ಬರಬೇಕು ಅಂತ ನಮ್ಮ ದೃಷ್ಟಿ, ನಮ್ಮ ಆಸೆ. ಅದರ ಜೊತೆಗೆ ಇಲ್ಲಿ ಇರುವಂಥದ್ದು ಪ್ರಕೃತಿ ವಾತಾವರಣ ಅದನ್ನು ಕೂಡ ನಾವು ಉಳಿಸ್ಬೇಕಾಗಿ ದೃಷ್ಟಿಯಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಇದು ಒಂದು ಅದ್ಭುತವಾದ ಕೆಲಸ, ಅದಕ್ಕಾಗಿ ನೀವು ಕೂಡ ಕೈ ಜೋಡಿಸ್ಬೇಕಾಗಿದೆ. ಪ್ರಧಾನಮಂತ್ರಿಯವರ ದೃಷ್ಟಿ ಈ ವಿಕಸಿತ ಭಾರತ, ಸಂಪೂರ್ಣ ಸಮಗ್ರ ಅಭಿವೃದ್ಧಿ ಭಾರತದದ್ದು. ಅಂದರೆ ಸಾ ನೂರು ವರ್ಷ ಯಾವ ಸಮಯದಲ್ಲಿ ಪೂರೈಸ್ತೀವಿ, ಸಾವಿರದ ಒಂಬೈನೂರ ನಲವತ್ತೇಳು, ಆ ಸಂದರ್ಭದಲ್ಲಿ ಸಮಸ್ತ ಭಾರತೀಯರು ಎಲ್ಲರಿಗೂ, ಅಂದರೆ ಕನ್ಯ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಎಲ್ಲರಿಗೂ ಸಹ ಒಂದು ಗುಣಮಟ್ಟದ ಸೌಲಭ್ಯಗಳಿರಬೇಕು, ಒಳ್ಳೆ ಅಭಿವೃದ್ಧಿ ಆಗಿರಬೇಕಾಗಿದೆ, ಸಂಪೂರ್ಣ ಅಭಿವೃದ್ಧಿ ಆಗಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ಇದಕ್ಕಾಗಿ ನೀವೆಲ್ಲ ಒಂದು ಒಳ್ಳೆ ದೃಷ್ಟಿಯಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಬೇಕಾಗಿದೆ. ಇದು ಒಂದು ಸಾಧ್ಯ ಆಗಬೇಕಂದ್ರೆ ನಿಮ್ಮ ಎಲ್ಲರ ಒಂದು ಪ್ರಯತ್ನ ಬೇಕಾಗಿದೆ. ಯಾಕಂದರೆ ಇದು ಬರೀ ನಮಗಲ್ಲ, ಮುಂಬರೋ ಪೀಳಿಗೆಗೆ ಒಳ್ಳೆ ವಾತಾವರಣ ಕೊಡುವಂಥದ್ದು, ಒಳ್ಳೆ ಒಂದು ಅಭಿವೃದ್ಧಿ ಮಾಡುವಂಥದ್ದು ಕೆಲಸ. ಸೊ ಈ ನಿಟ್ಟಿನಲ್ಲಿ ನೀವು ಕೈ ಜೋಡಿಸ್ಬೇಕಾಗಿದೆ. ನಮ್ಮ ಪಿ ಎಂ ಜನ್ಮನ್ ಬಗ್ಗೆ ಮಾತಾಡಬೇಕಂದ್ರೆ ಅನೇಕ ಒಂದು ಸೌಲಭ್ಯಗಳಿದ್ದಾವೆ, ಅನೇಕ ಒಂದು ಅವಕಾಶಗಳಿದ್ದಾವೆ. ಅದರಲ್ಲಿ ಏನು ಬರೀ ಇಂಥ ಒಂದು ಅಭಿವೃದ್ಧಿ ಅಲ್ಲ, ನೀವು ನೀವೇ ಉತ್ಪಾದಿಸ್ತಾ ಇರುವಂಥದ್ದು ಅನೇಕ ಉತ್ಪನ್ನಗಳಿದ್ದಾವೆ. ಅಂದರೆ ನಿಮ್ಮ ಫಾರೆಸ್ಟ್ ಪ್ರೊಡ್ಯೂಸ್ ಅಂತ ಏನಿದೆ, ಅರಣ್ಯದಿಂದಾನೇ ನೀವು ಉತ್ಪಾದಿಸುವಂಥದ್ದು ಜೈನು ಇರ್ಬೋದು, ಅನೇಕ ಏನೇನೋ ಉತ್ಪನ್ನಗಳಿದ್ದಾವೆ. ಅದಕ್ಕೆ ವಿಶೇಷವಾದ ಕೇಂದ್ರಗಳನ್ನು ರಚನೆ ಮಾಡೋ ಮೂಲಕ ನಿಮಗೆ ಅದರದ್ದು ಒಂದು ಸೌಲಭ್ಯ ಇದೆ. ಅದರ ಜೊತೆಗೆ ಪಿ ಎಂ ಆವಾಸ್ ಮೂಲಕ ಇದು ಮನೆಗಳು ನಿರ್ಮಾಣ ಮಾಡೋದು ಕೂಡ ಒಂದು ಒಳ್ಳೆಯ ಅವಕಾಶ ಇದೆ ಇದರಲ್ಲಿ. ಸೊ ಇಂಥ ಒಳ್ಳೆಯ ಯೋಜನೆಗಳು ಈ ಜನ್ಮನ್ ಮೂಲಕ ಈ ಏನೇನು ಅನೇಕ ಯೋಜನೆಗಳಿದೆ ಅದರಲ್ಲೇ ಮೀಸಲಿಟ್ಟಿರುವಂಥದ್ದು ಹಣ ಇದೆ. ಸಂಪೂರ್ಣವಾಗಿ ಬರೋ ಮೂರು ವರ್ಷದಲ್ಲಿ ಹದಿನೈದು ಸಾವಿರ ಕೋಟಿ ಬರೀ ಅಂದರೆ ದುರ್ಬಲ ಆಗಿರುವಂಥದ್ದು ಬುಡಕಟ್ಟು ಸಮುದಾಯ ಗುಂಪುಗಳಿಗೆ ಈ ಒಂದು ಹಣವನ್ನು ನಿಗದಿ ಇಟ್ಟಿದ್ದಾರೆ. ಸೊ ಇದಕ್ಕಾಗಿ ನಾವು ಒಳ್ಳೆ ಬಳ್ ಬಳಸೋ ಮೂಲಕ ನಿಮ್ಮ ಒಂದು ಅಭಿವೃದ್ಧಿ ಆಗಲಿ, ಈ ಸಮುದಾಯ ವಿಕಸಿತ ಭಾರತದಲ್ಲಿ ವಿಶೇಷವಾದ ಪಾತ್ರವನ್ನು ಹೊಂದಬೇಕಾಗಿ ಈ ಒಂದು ಕೆಲಸ ಆಗಿದೆ. ನೀವು ಸಹ ಈ ಪ್ರಯತ್ನದಲ್ಲಿ ಕೈ ಜೋಡಿಸ್ಕೊಂಡು ನಮ್ಮ ಮುಂಬರೋ ಪೀಳಿಗೆಗೆ ಈ ಶ್ರೇಷ್ಠ ಭಾರತಕ್ಕಾಗಿ, ಸುಭದ್ರ ಭಾರತಕ್ಕಾಗಿ, ವಿಕಸಿತ ಭಾರತಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ವಿನಂತಿ ಮಾಡ್ತೀನಿ. ಇಂಥ ಒಳ್ಳೆ ಕೆಲಸ ಇನ್ನೂ ಭವಿಷ್ಯದಲ್ಲಿ ಇನ್ನೂ ಆಗುತ್ತೆ. ನಮ್ಮ ಏನು ಬುಡಕಟ್ಟು ಸಮುದಾಯ ಇದೆ ಅವ್ರಿಗೆ ಒಂದು ಭವಿಷ್ಯ, ಉಜ್ವಲವಾದಂಥ ಭವಿಷ್ಯವನ್ನು ರೂಪಿಸುವಂಥದ್ದು ಕೆಲಸ ನಾವೆಲ್ಲರೂ ನಿಮ್ಮ ಜೊತೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ನಾನು ಇಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ನಮ್ಮ ಈ ತಿತಿಮತಿಯಲ್ಲಿ ಇರುವ ಉಪಸ್ಥಿತರಿರುವಂಥದ್ದು ಎಲ್ಲ ಗ್ರಾಮಸ್ಥರಿಗೆ, ನಮ್ಮ ವಿಶೇಷವಾಗಿ ನಮ್ಮ ಏನು ಬುಡಕಟ್ಟ ಏನು ಸಮುದಾಯ ಇದೆ ಅವ್ರಿಗೆ ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.